ಕರದಂಟು ನಗರಿ ಗೋಕಾಕ್ನಲ್ಲಿ ಸಚಿವ ಜಮೀರ್ ಅಹ್ಮದ್ ಖಾನ್ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಅಲ್ಪಸಂಖ್ಯಾತರ ಸಮಾವೇಶ ನಡೆಸಿದ್ರು. ಗೋಕಾಕ್ನ ಕೆಜಿಎನ್ ಶಾದಿ ಮಹಲ್ನಲ್ಲಿ ಸಚಿವ ಜಮೀರ್ ಅಹ್ಮದ್ ಖಾನ್ ರವರು ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ತಮ್ಮ ಅತ್ಯಮೂಲ್ಯವಾದ ಮತ ನೀಡಿ ಆಶೀರ್ವದಿಸುವಂತೆ ಉಪಸ್ಥಿತರಲ್ಲಿ ಮನವಿ ಮಾಡಿದ್ರು. ಪ್ರಚಾರ ಸಭೆಗೂ ಮುನ್ನ ಮಾತನಾಡಿದ ಅವರು, ಕೇಂದ್ರದ ಬಿಜೆಪಿ ಸರ್ಕಾರವನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಬಿಜೆಪಿಯವರು ಹತ್ತು ವರ್ಷ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ಲ ಎಂದು ಬಿಜೆಪಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ಹಿಂದೂಸ್ತಾನ್ ಹಮಾರಾ ಹೈ, ಭಾರತ ನಮ್ಮದು, ಸ್ವಾತಂತ್ರ್ಯಕ್ಕಾಗಿ ನಾವು ಹೋರಾಡಿದ್ದೇವೆ. ಬಿಜೆಪಿಯವರು ಏನು ಕೂಡ ಮಾಡಿಲ್ಲ, ಅವರು ಸುಳ್ಳಿನ ಸರದಾರರು. ಮುಸ್ಲಿಂ ಸಮುದಾಯದವರು ಚೆನ್ನಾಗಿ ಬಾಳಿ ಬದುಕಬೇಕು ಎಂದರೆ ಕಾಂಗ್ರೆಸ್ಗೆ ನಿಮ್ಮ ಅಮೂಲ್ಯವಾದ ಮತವನ್ನ ನೀಡಿ. ನಿಮಗೆ ಏನೇ ತೊಂದರೆ ಬಂದರೂ ನಾನಿದ್ದೇನೆ, ನನಗೆ ಶಕ್ತಿ ತುಂಬಬೇಕೆಂದರೆ ಕಾಂಗ್ರೆಸ್ಗೆ ನೂರಕ್ಕೆ ನೂರು ಪ್ರತಿಶತ ಮುಸ್ಲಿಮರು ಮತ ನೀಡಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾರೆ, ಹಿಂದೂ ಮುಸ್ಲಿಮರು ಅಣ್ಣ ತಮ್ಮಂದಿರಂತೆ ಬಾಳೋಣ ಅಂದರಲ್ಲದೆ ಮಾಜಿ ಸಿಎಂ ಕುಮಾರಸ್ವಾಮಿ ಮೇಲೆ ಕೂಡ ಟೀಕಾ ಪ್ರಹಾರವನ್ನ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯನವರನ್ನ ಮಾತ್ರ ಹೊಗಳಿ ಅಟ್ಟಕ್ಕೆ ಏರಿಸಿದ್ರು. ಪ್ರಚಾರ ಸಭೆಯಲ್ಲಿ ಉಪಸ್ಥಿತ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರ ಕೇಕೆ ಚಪ್ಪಾಳೆಗಳ ಸದ್ದು ಮೊಳಗಿತ್ತು. ಇದೇ ವೇಳೆ ಸಚಿವ ಜಮೀರ್ ಅಹಮದ್ ಖಾನ್ ರವರು ಜೈ ಭೀಮ್ ಎಂದು ಘೋಷಣೆ ಕೂಗುತ್ತಾ ದಲಿತ ಕಾರ್ಯಕರ್ತರ ಗಮನ ಸೆಳೆದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡದೇ ಇದ್ದಿದ್ರೆ ನಾವಿಂದು ಇಲ್ಲಿ ನಿಂತುಕೊಂಡು ಮಾತನಾಡಲು ಆಗ್ತಾ ಇರಲಿಲ್ಲ, ನೀವು ಕುಳಿತುಕೊಂಡು ಕೇಳಲು ಕೂಡ ಆಗುತ್ತಿರಲಿಲ್ಲ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರು.
ಈ ಒಂದು ಸರ್ಕಾರದಲ್ಲಿ ಸಾಕಷ್ಟು ಜನ.
तो मैं चन्नत में चावल रहता है, किलो चावल, उसके अंदर क्या करते हैं, पांच छह कंकरे रहते हैं। वैसा वो जो पांच छह कंकरे क्या करते हैं, पूरा फंक्शन को ख़राब करते हैं। मेहरबानी से अल्लाह के वास्ते जमते हैं तो वहाँ भी इतने बड़ी तादाद के। मेरे ख्याल से karnataka के अंदर नहीं, पूरे हिंदुस्तान के अंदर कोई से सियासती लीडर को इतनी चाहत नहीं मिली जो तुम्हें लोगों ज़मीर अहमद खान को जो देखो ही। वजह उसकी क्या है, वजह क्या, वजह मतलब तो पूरे लीडर मिलको सिद्धरामैया साहब को, राहुल गांधी को फ़ोन करके बोलते हैं, साहब ज़मीर अहमद खान साहब भी आपको खाली एक आधा घंटा गोकाक में बात करके गए सो।
एक पाँच मिनट खामोश रहे तो नौजवान मेरे माँ बहनों के को सलाम पेश करते हुए
ವೇದಿಕೆ ಮೇಲೆ ಡಾಕ್ಟರ್ ಮಹಾಂತೇಶ್ ಕಡಾಡಿ, ಅಶೋಕ್ ಪೂಜಾರಿ, ಸಿದ್ದಲಿಂಗ ದಳವಾಯಿ, ಜಾಕೀರ್ ನದಾಫ್, ನಜೀರ್ ಶೇಖ್ ಸೇರಿದಂತೆ ಅನೇಕ ಗಣ್ಯರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಸಭೆಯಲ್ಲಿ ಸ್ಥಳೀಯ ಮುಸ್ಲಿಂ ಮುಖಂಡರ ಕೊರತೆ ಮಾತ್ರ ಎದ್ದು ಕಾಣುತ್ತಿತ್ತು. ಬಿಎಂ ಕಂಬಿ, ಸತ್ಯಂ ನ್ಯೂಸ್, ಗೋಕಾಕ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.